ಬಾಲಕಿಗೆ ಆಲೆಗೆ ನಮ್ಮ ನೈತಿಕ ಬೆಂಬಲ ಕೊಟ್ಟ ಮಾತ್ರತೆ ಆಲೆಗೆ ತಿಕ್ಕೊಡು ನ್ಯಾಯ ತಿಕ್ಕೊಡು ಕಾನೂನು ಪ್ರಕಾರವಾದ ಆರೋಪಿ ಏರುಲಿನ ಆಗ ಕೇಸ್ ಓಡಂತ ದೃಷ್ಟಿಕೋನ ದಿವು ನಮ್ಮ ಮಾತೆರ್ಲ ಮುಲ್ಪ ಸೇರುಂದ. ಈ ವಿಚಾರ ಏನ್ ದುಂಬತ್ತಕ ದಾಯಿ ಪನ್ಪ ಅಂತಾನ ಕೆಲವು ದಕ್ಕಲು ನಮ್ಮ ಮಾತಾ ಸಂಘಟನೆ ಪುದರ್ ಬಂದಾಗ ಅಕಲು ಅಕಲು ಆಡಳಿತ ಮಂತ ಇಪ್ಪನ ಮುಕ್ಕಲು ವಿರೋಧ ಪಕ್ಷ ಮುಕ್ಕಲು ವಿರೋಧ ಪಕ್ಷ ದಾಯಿ ನಮ್ಮ ಅಲ್ಪ ಅಕ್ಲು ದೂರ್ನ ಆಡಳಿತ ಪಕ್ಷ ದೊಡ್ಡ ಈ ಬೇತೆ ಬೇತೆ ಜಿಜ್ಞಾಸೆ ನಮ್ಮ ಮೂಲಕ ಮೂಡೊಂದು ಐದಾರ ದೇಹದಿಂದ ಸ್ಪಷ್ಟವಾದ ಪನ್ಪೆ ಒಂದು ಒವೇ ರಾಜಕೀಯ ಸಂಬಂಧಪಟ್ಟನತ್ತು ವಾ ರಾಜಕೀಯ ದಕ್ಕಲ್ ನಂಗೆ ಬೆಂಬಲ ಕೊರಂಡಲ್ಲ ಈ ಬಾಲೆಗೆ ನ್ಯಾಯ ಕೊಡೋದು ಮಾತ್ರ ನಮ್ಮ ಕಣ್ಣೋಟ ಗುರಿ ಐಕ್ಕೋಸ್ಕರ ಮುಲ್ಪ ನಮ್ಮ ಒಂಜ ತಪ್ಪನ್ನ ಸ್ಪಷ್ಟಪಡಿಸೋದು. ಆತ್ಮೀಯರೇ, ನಿಖಲ ಗೊತ್ತಿಪ್ಪು ವಿಟ್ಲ ಪ್ರದೇಶದ ಮುರುವಡೆ ಎಂಕಲ ಗಮನ ಬತ್ತನ ಇರುವತ್ತ ಮೂಜಿ ತಾರೀಕು ದಲಿತ ಹಕ್ಕು ಸಮಿತಿದ ನಮ್ಮ ಜಿಲ್ಲಾ ಮುಖಂಡರ ಏನಂಚಿನ ಕೃಷ್ಣ ತಣ್ಣೀರು ಬಾವಿಗೆ ಅಲ್ಪ ಮುಲ್ಪದ ಮುರುವ ಘಟಕರ್ದು ಒಂಜಿ ಫೋನ್ ಕಾಲ್ ಪೋಪುಂಡು. ಮುಲ್ಪದ ಮುರುವ ಪನ್ಪಲ್ಪ ದಲಿತ ಬಾಲಕಿಗೆ ಲೈಂಗಿಕ ದೌರ್ಜನ್ಯ ಆತನೆ ಐನೆ ಪಾದ ಐಕ್ಲು ಮುಚ್ಚಿದ ಪಾಡ ತೂವೊಂದುಲ್ಲೇರೆ ಐನ ನಿಕ್ಕಲ ಬರ್ತದೆ ಒಂಜಿ ಎಂಚಿನ ಮಲ್ಪೋಲಿ ಪನ್ ಮರೀತಿ ಒಂಜಿ ತೀರ್ಮಾನದ ತೋಳ ಪನ್ ಮರೀತಿ ಪನ್ಪೇರು. ಅಪಗನೆ ಕಾರ್ಯಪ್ರವೃತ್ತರೈನ ಕೃಷ್ಣ ತಣ್ಣೀರು ಬಾವಿ ಆರೆ ಸ ಮಕ್ಕಳ ಸಹಾವಾನಿಗೆ ಫೋನ್ ಮಲ್ಪೇರೆ, ಸಂಬಂಧಪಟ್ಟ ಇಲಾಖೆಗಳ ಫೋನ್ ಮಲ್ಪೇರೆ. ಫೋನ್ ಮಲ್ತನಾಗ ಒಂದೇ ವಿಟ್ಲದ ಸರ್ಕಲ್ ಇನ್ಸ್ಪೆಕ್ಟರ್ ಮನ್ಪೇರೆ ನಿಕ್ಲು ಮನದಾನಿ ಇರುವತ್ತೊಂದು ತಾರೀಕಿಗೆ ನಿಕ್ಲ ಸ್ಟೇಷನ್ ಬಲೆಂದು. ಈ ಸಂದರ್ಭ ಎನ್ನ ಗಮನ ಎಂಕ ಕೃಷ್ಣ ತಣ್ಣೀರ್ ಬಾಯಿ ಪಂಡೇರಿ ಎರೆಗಾಡೆಗರ ಪಾರಾಪಣ ಅಂದ್. ಅಪಗ ಯಾನ ಇಡೆಗೆ ಬರ್ತದೆ ಮುಲ್ಪ ಸ್ಟೇಷನ್ ಪಾತಿರ್ದೆ. ಅಪಗ ಮುಲ್ಪ ಸರ್ಕಲ್ ಇನ್ಸ್ಪೆಕ್ಟ್ ಪಂಡೇರೆ ಖಂಡಿತವಾದ ಒಂದು ಅಲ್ಪ ಇಪ್ಪನ ಅಲ್ಲ ಅಲ್ಲ ಲೆತ್ತದನ ಪನ್ಪ ಮಾತ್ರ ಇಪ್ಪನ ಬೇತೆದಾಲ ಇಜ್ಜಿ ಆಂಡ್ಲ ಸಾಂತ್ವನ ಕೇಂದ್ರ ತಂದು ಆ ಪೊಣ್ಣನ ತನಿಖೆಯನ್ನು ಮಲ್ಪೋಡು. ಆ ಸಂದರ್ಭ ಏನ್ಪಂತೆ ಪೊಣ್ಣ ಉವೇ ಕಾರಣಗಳ ಸ್ಟೇಷನ್ ಲೆಪ್ಪೆರ ಬಲ್ಲೆ ಅಲ್ಲ ಇಲ್ಲಡೆ ಪೋದು ಅಲ್ಪ ಅಲ್ಲ ತನಿಖೆ ಆವಡೊಂದು ದಾಯ ಪಂಡ ಅಪ್ರಾಪ್ತ ಬಾಲೆ ಸ್ಟೇಷನ್ ಪೊಲೀಸ್ ಸ್ಟೇಷನ್ ಪನ್ನ ನಮ್ಮ ಊರು ಪುರ ಕೇಂದ್ರ ಸಂದರ್ಭ ಆ ಬಾಲೆ ಪೋಡಿಪ್ಪರ ಸಾಧ್ಯ ಉಂಡು. ಸತ್ಯಾಂಶ ಸತ್ಯಾಂಶ ಪನೇರ ಅಲೆ ಕಷ್ಟ ಆಪುನ ಕಾರಣಗೂ ಯಾನ್ ಅಲೆನೆ ಸ್ಟೇಷನ್ ಬರ್ರೆ ಪಣಚಿ ಆಂಡಲ ಮುಲ್ಪದ ಯಾನ್ ನಿಜವಾದ ಮುಲ್ಪ ಎಂಕ ಬೇಜಾರ್ ಆಪುಂಡು ಒಂಜಿ ಮಿತ್ರ ಗೌರವ ಆಪುಂಡು. ಗೌರವದಾಯಿ ಪಂದಿತ್ತಾಂಡ ಎನ್ನಂಚಿನ ಮಹಿಳೆ ಸಬ್ ಇನ್ಸ್ಪೆಕ್ಟರ್ ಆದುಲ್ಲೇರು ಪನ್ಪ ಕಾರಣಗ್ ಬೇಜಾರದಾಯಿ ಪಂದಿತ್ತಾಂಡ ಆ ಮಹಿಳೆಗೆ ಒಂಜಿ ಬಾಲದ ಸಮಸ್ಯೆ ಅರ್ಥ ಮಾಡ್ತಾರೆ ಸಾಧ್ಯತೆ ಆತುಜಿ ಪನ್ಪ ಬೇಜಾರ್. ಒಂಜಿ ವೇಳೆ ಆರ್ನ ಮಗಳೇ ಆದಿತ್ತುಂದಾಂಡ ಏನ್ ಬಹಿರಂಗವಾದ ಆರ್ನ ಮಗಳು ಬಂತಾರ ಸ್ಟೇಷನ್ ಎನ್ಕ್ವೈರಿ ಮಾಡ್ತಾರ ಇಲ್ಲಗ್ಲೆತ್ತದ ಉಪಚಾರ ಮಾಡ್ತು ದಾನ ಬಾಲೆ ಅಂತ ಕೇಂದ್ರಿರು. ಆ ಸಂದರ್ಭ ಬಕ್ಕಲ ಯಾನೆ ಆ ಬಾಲೆ ಲೆಪ್ಪೆರ ದುಂಬು ಯಾನೆ ಮುಕ್ಳು ಸಾಂತ್ವನ ಕೇಂದ್ರಕ್ಕೆ ಬರ್ಪೇರ ಮಂಡದೆ ಉಂತು ಬೊಕ್ಕ ಬರ್ಪುಜೇರ ನಾನು ಲೇಟ್ ಆಪ್ನು ಅಂಡೇರಿ ಯಾನ್ ಸೀದಾ ಪೋಯೆ ಯಾನ್ ಪುತ್ತೂರು ಪೋಯೆ ಓದಿಪುನ ಸಂದರ್ಭಡು ವಾಪಸ್ ಮುಕ್ಕಳಿನ ಬಾಲೆನ ಸ್ಟೇಷನ್ ಲೆತ್ತದ ಬಂಡರಿಗೆ ಇದು ಕರ್ದದು ಮಾತ್ರ ಅಲ್ಲ ಸ್ವಾಮಿ ಯಾನ ಈ ಇಲಾಖೆ ಅಧಿಕಾರನ ಕಳಕೆ ಏನ್ಬೆ ನಿಕ್ಲ ಜೋಕ್ಲಿಲ್ ಲೆತ್ತವರ್ನ ನಿಕ್ಲ ಬುಡ್ತ್ವರ ಒಂಜಿ ಉತ್ತರ ಕೊರ್ಲಿ ಆತ್ಮಸಾಕ್ಷಿ ಆದ ಪನ್ನೆ ಪ್ರಜ್ಞಾಪೂರ್ವಕವಾದಲೆ ನಿಕ್ಲ ಮಗಲೇನ ಏರಾಂಡ ಒರಿ ಸಾಧನೆ ಪೋಯ ಲೆಪ್ಪೆ ಬಂತ ನಿಕ್ಲ ಬುಡ್ತ್ವರ ಕೇಸಾಡೆ ಮುಗ್ಪ ಅಂದ ಅದೇ ಲೆತ್ತನ ಮಾತ್ರ ಬೇತಾಲ ಮಲ್ತಿಯತ. ಅಪಗ ಉಂದೆಟ್ ನಾವು ಅರ್ಥ ಮಲ್ತೋಡಿಪ್ಪನ ಒಂಜಿ ಲೆತ್ತನವೇ ತಪ್ಪು ಪನ್ಪ ಒಂಜಿ ಇಲಾಖೆಯಲ್ಲಿ ಏರ್ನ ಪರವಾದ ಕೆಲಸ ಮಲ್ತೊಂದು ಪನ್ಪಿ ನಮ್ಮ ಯೋಚನೆ ಮಲ್ಪಡಪ್ನು. ಮೊಕ ವಿಟ್ಲ ಪೊಲೀಸ್ ಸ್ಟೇಷನ್ ಒಂದು ಫಸ್ಟ್ ಆತು ಬೋಡನಾಥ್ ಪ್ರಕರಣ ಆತನ ವಿಟ್ಲ ಪೊಲೀಸ್ ಠಾಣೆ ನ್ಯಾಯ ತಿಕ್ಕುಡು ಅಂತ ನಂಬಿಕೆ ಏರೆಗ್ಲೆಚ್ ಏರೆಗ್ಲೆಚ್ ಯಾನ್ ಸುಮಾರು ಕೇಸ್ ಸುಮಾರು ಘಟನೆ ಆತನ ಮುಲ್ಪ ಎಂಚಾತನ ಬಂದಿತ್ತಾಂಡ ಇಲಾಖೆಯಲ್ಲಿ ಕೇಸ್ ಬತ್ವೇಟು ಪ್ರಕರಣ ದಾಖಲೆ ಮಲ್ಪತ್ತು ಚೌಕಾಸಿ ಚೌಕಾಸಿ ಮಲ್ಪೆರ ಪೊಲೀಸ್ ಇಲಾಖೆ ಬೊಚ್ಚಿ ಸ್ವಾಮಿ ಚೌಕಾಸಿ ಮಲ್ಪೆರ ಬೋಡನೆ ಬೇತ ಸಂಘಟನೆ ಉಲ್ಲ ಐಕನೆ ಪುಡಾಡ್ಲಕ್ಲು ಉಲ್ಲರೆ ಸ್ವಾಮಿ ಎಂಕ್ಲ ಪನ್ಪ ಎಂಕ್ಲ ಬಾಳೆಗ ಅನ್ಯಾಯ ಆಯ್ತು ಅಲೆಗ ನ್ಯಾಯ ಕೊರ್ಲೆ ಕಾನೂನು ಪ್ರಕಾರವಾದ ನಿಕ್ಲು ಪೋಕ್ಸೋ ಕಾಯ್ದೆ ಪಾಡ್ದರೆ ಸರಿಯಪ್ಪ ಒತ್ತಂದ ಅವರ ಯಾನ ಎಸ್ ಪಿ ಫೋನ್ ಮಾಡ್ತೀವಕ್ಕ ಎಸ್ ಪಿ ಪಂಡ್ರ ಹುಡುಗಿಯ ಹೇಳಿಕೆ ಮೇಲೆ ನಾವು ಕೇಸ್ ದಾಖಲಿಸ್ತೇವೆ ಅಂದ್ ಆರು ಪಂಡ್ ಬೆಟ್ಟಿಗೆ ಫೋನ್ ಮಾಡ್ತೇವೆ. ಆ ಸಂದರ್ಭ ಯಾನ್ ಮುಪ್ಪ ಎಸ್ I phone Malpe phone ಮಲ್ಪ ಅಕ್ಲೆ ಹುಡುಗಡೆ ಯಾನ್ ಫೋನ್ ಕೊರ್ಲೆ ಪನ್ನಾಗ ನಾನೀಗ ಕೇಸ್ ದಾಖಲಿಸ್ತೇನೆ, ನನಗೆ ಮಾತಾಡಲಿ ಟೈಮ್ ಇಲ್ಲ ಅಂತ, ನನಗೆ ಮಾತಾಡ್ಲಿಕ್ಕೆ ಟೈಮ್ ಇಲ್ಲ, ಕೇಸ್ ಬರ್ಕೊಳ್ತಾ ಇದ್ದೇನೆ ನಾನು ಅಣ್ಣತೆ. ವಾಪಸ್ ಆರ್ನ ಫೋನ್ ಜೊತೆ ಆರಿಗೆ ಫೋನ್ ಮಾಡ್ಕೊಂಡು ರಿಸೀವ್ ಮಾಡ್ತಾ ಪಾತಿರೇರು ಅಣ್ಣತೆ. ಅರ್ನ ಫೋನ್ ಮಲ್ತನ ಮಾತ್ರ ಫೋನ್ ಪಾತ್ರ ಸಾಧ್ಯ ಅಪ್ಪನ ನೊಂದ ನೊಂದ ಹೆತ್ತವರ್ನ ಫೋನ್ ಹಿಡಿದು ಫೋನ್ ಮಲ್ತನ ಹಾಕ್ಲಿಗೆದಲ್ಲ ಫೋನ್ ರಿಸೀವ್ ಮಾಡ್ತಾರೆ ಬಲ್ಲಿ ಅಂತಾರೆ ಪಾತ್ರ ಬಲ್ಲಿ ಅಂತಾರ ಒಂದ್ ಎಂಕ ಅರ್ಥ ಒಂದಿಜ್ಜಿ ದಾಯಿ ಪಂದಿತ್ನಾಡ ಆರಂಚ ಪನೇರ್ನೆ ಬಲ್ಲಿತ್ತನು ಆರಂಚ ಪನೇರ ಬಲ್ಲಿತ್ತನು ಇನಿ ಈ ಬಾಲೆಗಾಯಿನ ತೊಂದ್ರೆ ಎನ್ನ ಎಲ್ಲ ಎನ್ನ ಬಾಲೆಗಳ ಬರು ಎನಿ ಇನ್ ಏರ ಇನಿ ಹೆಂಗ ನೆಕ್ ಆ ಪ್ರಕರಣಕ್ಕೆ ಬೆಂಬಲ ಕೊಡ್ತಾರೆ ಅರ್ನ ಇಲ್ಲ ಅಕ್ಲ ಇಲ್ಲ ಜೋಕ್ಲಿಲ್ಲ ಬರ್ರೆ ಸಾಧಿಪು ಪನೇರ ಸಾಧ್ಯ ಜೆ ಕಾಲ ಇತ್ತಲೆಕ್ಕನೆಜ್ಜೆ ಲಕ್ಕೆರ ತೀರನ್ನ ತನ್ನ ಮಲಮಲ ಜೋಕ್ಲಿತ್ತ ಪರಬೇರೆ ಈ ರೀತಿ ಮಲ್ಪೆ ಪಂದಿತ್ನಾಡ ಜವನರ ಸ್ಥಿತಿ ಎಂಚ ಜವನಿಯರ ಸ್ಥಿತಿ ಎಂಚ ಅಪನ ಅಕ್ಕಲ್ ಮಲ್ತಿನ ತಪ್ಪು ನಮ್ ಪಂಡ್ರೆ ಸಾಧ್ಯ ಅಂಜಿಂದಾನ ಜನ ಜವನಿಯರ ಮಲ್ತಿನ ತಪ್ಪು ನನಗೆ ಪಂಡ್ರೆ ನೈತಿಕತೆ ಉಂಡ ಅವಳು ಆರೆ ಗೊತ್ತಿಪ್ಪಡ ಭಟ್ರೆಗೆ ಅರ್ನನ ಈ ಬಾಲದಾತೆ ಪ್ರಾಯತ ಪೊಣ್ಣು ಮಗಲ ಆರೆಗ್ಲುಂಡು ಎಂಕಿತ್ತಂಜಿ ಡೌಟ್ ಬರೋದುಂಡು ಅರ್ನ ಮಗಳೇನ ಅರ್ನ ಇಲ್ಲಲ್ಲ ಎಂಚ ಮಲ್ತೊಂದುಲ್ಲೇರು ನಿಂಗೆ ಸತ್ಯವಾದ್ಲ ಗೊತ್ತಿಜ್ಜಿ ದಯಪಣ್ಣ ಅಮ್ಮೇರತ್ತ ಪನಿಯರ ಅಪ್ಪನ ಪ್ರಕರಣ ಅಮ್ಮೇರ ಎಂಚ ಮಲ್ತನ ಅಮ್ಮೇನ್ ಮಂದ್ ಬಿಡ್ತೊಂದುಲ್ಲೇರ ಪಂಪ ರೀತಿಲ್ಲ ಅಪ್ಪನು ಕುಡಂಜಿ ಡೌಟ್ ಬರೋದುಂಡು ಈ ಪ್ರಕರಣಕ್ಕೆ ಸಂಬಂಧಪಟ್ಟದೆ ಮುಲ್ಪ ಮುರುವದ ಅಲ್ಪ ಪೂರ ನಮ್ಮ ಬ್ಯಾನರ್ ಪಾಡುವೇರೆ ಇನಿಕ್ತ ಹೋರಾಟ ಬರೋಡೊಂದು ಅಪ್ಪಗ ಅಲ್ಪ ವೇ ಮಹೇಶ್ ಭಟ್ರೆನ ಬುಡದಿ ಪಂಚಾಯತ್ ಕಂಪ್ಲೇಂಟ್ ಕೊರ್ಪೇರು ಎಂಚ ಅಕ್ಲು ಪರ್ಮಿಷನ್ ದೆಪ್ಪಂದ ಬ್ಯಾನರ್ ಪಾಡ್ದಿರಂದು ಇರ ಕಂಡನೆ ಮಾತ್ರ ಸರಿ ಅಂತ ಹೋಜನು ಅದೇ ಇರ ಕಂಡನೆ ಮಾತ್ರ ಸರಿ ಅಣ್ಣ ಮಕ್ಕಳೇ ತಿಳುವಳಿಕೆದ ಕೊರತೆ ಇರ್ದಾರ ಪಂಚಾಯತ್ ಪರ್ಮಿಷನ್ ದೆತ್ತೊಂದ ಬ್ಯಾನರ್ ಪಾಡ್ನ ತಪ್ಪು. ನಮ್ಮ ಪೊಲೀಸ್ ಇಲಾಖೆ ಕೇನಡಾಪುಂಡು ದಲಿತ ವಿಭಾಗದ ಒಂಜಿ ಬಾಲೆ ಒಂಜಿ ಹುಡುಗಿ ಕಳ್ಳತನ ಮಲ್ತುಂದಾಂಡ ಆನ ಪತ್ತುನ ದಾನ ಹಾಕುನ ದಾನೆ ಬತ್ತು ಬತ್ತು ಪೆಟ್ಟು ಪೆಟ್ಟೆ ಅದೇ ಆಯ ತಿಕ್ಕು ಜನ ಆನ ಅಮ್ಮನ ಅಪ್ಪನ ಕೊಳತು ಕುಲ್ಲವನ ದಾನ ಆನ ಅಪ್ಪನ ಕುಲ್ಲಾದ ಕೊಳತು ಮಗಳನ್ನ ಪೂರೆಲ್ಲ ಕೊಳತೋಡ್ರಿ ಈತ ವಿಟ್ಲ ತಾನಿಗೆ ಇತ್ತ ಕತ್ತಿ ಜಾನ್ಕಿ ಅಂದಲೆ ಮಹೇಶ್ ಭಟ್ರ ಬುಡದಿ ಮೂಲೆಯಲ್ಲೇ ದಯಾರಶ್ಮಂತರ ಸಾಧ್ಯತೆ ಇಜ್ಜಿ ಅರ್ನ ಇಲ್ಲದ ಸಾಕ್ ನಿಕ್ಲೆ ಮುಲುಕ್ ಸ್ಟೇಷನ್ ಒಂಜಿ ದಿನ ಕೊಳತು ಕುಲ್ಲಲೆ ಮಹೇಶ್ ಭಟ್ ಒಲ್ಪಿತ್ತ ಫಾರನ್ ಬರ್ಪೆ. ಆ ಪ್ರಕರಣ ನಿಕ್ಲೆಗೆ ದಲಿತರ ಕಣ್ಣ ಪ್ರಕಾರ ಮಲ್ಲ ತೋಜುನು ಸ್ವಾಮಿ ಎಂಕ್ಲ ಬಾಲಕ ತೊಂದರೆ ಆತನ ಎಂಕ್ಲಗ ಬೇನ ಒಂದೊಂಡು ಎಂಕ್ಲಗ ಸಾಧ್ಯ ಆತದು ಮುಂದೆ ಈ ಇಲಾಖೆ ಫಂಡ ತಾಕತಿ.
ತಾಕತ್ತಿಜ್ಜ?